ಸೊ ನಮ್ಮ ತಂದೆ ತಾಯಿ ಮೊದಲು ಲಾರಿ ಓಡಿಸೋಕ್ಕಿಂತ ಮುಂಚೆ ಇದ್ದ ರೆಸ್ಪಾನ್ಸು, ಬಸ್ ಅದು VRL ಬಂದ ಮೇಲೆ ಇರೋ ರೆಸ್ಪಾನ್ಸು ತುಂಬ ವ್ಯತ್ಯಾಸ. ನಮ್ಮ ಕಂಪ್ನಿಲಿ ಗೌರ್ಮೆಂಟ್ ಜಾಬ್ ಏನೈತೆ ಇದು ಎಲ್ಲ ಸೇಮ್. ಯಾವ ಕಂಪ್ನಿಲಿ ಹೇಗಿದೆ ಗೊತ್ತಿಲ್ಲ ಡ್ರೈವರ್ಗಳಿಗೆ. ಬೇರೆ ಕಂಪ್ನಿಲೆಲ್ಲ ಹೇ ಬಾರಲ್ಲೇ ಹೋಗಲಿ. ನಮ್ಮ ಕಂಪ್ನಿಲಿ ಎಂತ 4-4 ಲಕ್ಷ ಸ್ಯಾಲ್ರಿ ತಗೊಳ್ಳೋ ಮ್ಯಾನೇಜರ್ಸ್ ಎಲ್ಲ ಇದ್ದಾರೆ ಸರ್. ಅವ್ರು ಎಷ್ಟೇ ಇದ್ರು ಅವರು ದಾದಾರಿ ಬನ್ನಿ ಹೋಗಿ. ಡೀಸೆಲ್ ಬೋನಸ್ ಕೊಡ್ತಾರೆ. ಯಾವ ಕಂಪ್ನಿಲೂ ಇಲ್ಲ, VRL ಮಾತ್ರ.
ಓಕೆ,
ಸರ್ವಿಸ್ ಮುಗಿಯೋವರೆಗೂ VRL ಕೆಲಸ ಮಾಡೋದು. But strict to strict rules ಕಂಪ್ನಿಲಿ.
ಏನೆಲ್ಲ ರೂಲ್ಸ್ ಇದೆ?
ಇದು ಇಂಡಿಯಾದಲ್ಲೇ ಫಸ್ಟ್ ನಮ್ಮ VRL ಬಂದಿರೋದು ಪ್ಯಾಸೆಂಜರ್ಗೆ.
ಓಕೆ, ಇದು ಪ್ಯಾಸೆಂಜರ್ಗಾ?
ಅದು ಹತ್ತೋದು ಇಳಿಯೋದು ಎಲ್ಲ ರೆಕಾರ್ಡ್ ಆಗುತ್ತೆ. ಇದು ಡ್ರೈವರ್ ವಿತ್ ಒಳಗಡೆ. ಪೇಮೆಂಟ್ ಜಾಸ್ತಿ ಬೇಕು ಅಂತಂದರೆ ಮುಂಬೈಗೆ ಹೋಗಬೇಕು.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಶ್ರೀನಿವಾಸ್ ಬೈ ಇದ್ದಾರೆ. Welcome by. By, ಇದು VRLಗೆ ಬಂದು ಎಷ್ಟು ವರ್ಷ ಆಯಿತು?
ನಾನು ಮೊದಲು 8 ವರ್ಷ ಲಾರಿ ಓಡಿಸ್ದೆ.
ಯಾವ್ದು VRL ಅಲ್ಲಿ?
ಹಾಂ, ಇಲ್ಲ ಇಲ್ಲ, ನಾನು ಪ್ರೈವೇಟಲ್ಲಿ ಓಡಿಸಿರೋದು. ಆಮೇಲೆ VRL ಬಂದು 2 ವರ್ಷ ಕಂಪ್ಲೀಟ್ ಆಯಿತು.
ಓಕೆ,
ಸೊ 1.5 ವರ್ಷ ಮುಂಬೈ ಲೈನ್ ಮಾಡಿದೆ. ಮುಂಬೈ, ಶಿವಮೊಗ್ಗ, ಮೈಸೂರು, ಹೈದರಾಬಾದ್, ಗೋವಾ.
ಲಾಂಗಲ್ಲಿ.
ಸೊ ರೀಸೆಂಟಾಗಿ ಒಂದು 4 ತಿಂಗಳಾಯಿತು ಕರ್ನಾಟಕ ಓಡಿಸ್ತಾ ಇದ್ದೀನಿ.
ಓಕೆ, ಹೇಗೆ ಲಾಂಗಿಗೆ ಮತ್ತು ಕರ್ನಾಟಕಕ್ಕೆ ಓಡಿಸ್ಲಿಕ್ಕೆ?
ಸೊ ಲಾಂಗು ಪಾರ್ಟ್ನರ್ ಅಡ್ಜಸ್ಟ್ಮೆಂಟ್ ಬೇಕು.
ಓಕೆ ಓಕೆ
ಸೊ ಪೇಮೆಂಟ್ ಜಾಸ್ತಿ ಬೀಳುತ್ತೆ. ಕರ್ನಾಟಕದಲ್ಲಾದರೆ ಸರಿಯಾಗಿ ನಿದ್ದೆ ಆಗುತ್ತೆ.
ಓಕೆ
ಅದು ಲಾಂಗ್ ಜಾಸ್ತಿ ಆದರೆ ನಿದ್ದೆ ಎಲ್ಲ ಗಾಡೀಲೇ ಮಾಡಬೇಕು. ಬಟ್ ಒಳ್ಳೇದು VRL ಪರವಾಗಿಲ್ಲ.
ಓಕೆ,
ಸೊ ಈ ಗಾಡಿ ಟಾಟಾ ಗಾಡಿ ಓಡಿಸ್ತಾ ಇದ್ದು 1.5 ವರ್ಷ ಆಯಿತು.
ಇದೇ ಗಾಡಿ ಓಡಿಸ್ತಾ ಇದ್ದ
ಇದೇ ಗಾಡಿನೇ ಓಡಿಸ್ತಾ ಇದ್ದೀನಿ. ಹೊಸ ಶೋರೂಮ್ ಡೆಲಿವರಿ ತಂದಿರೋದು ನಾವೇ, ಪಾಸಿಂಗು ಮಾಡಿಸಿದ್ದು. ನಾನು ಗಾಡಿ ಹತ್ತಿರುವಾಗ 1,500 ಕಿಲೋಮೀಟ್ರ್ ಆಗಿತ್ತು. ಸೊ ಇವಾಗ 3,24,000 ಆಗೈತೆ.
ಯಾರು ನಿಮ್ಮ ಹತ್ರ?
ಹಾಂ, ನಾನೇ ಓಡಿಸಿರೋದು, ಡಬಲ್ ಡ್ರೈವರು.
ನೀವು ಡಬಲ್ ಡ್ರೈವರು ಅಂದರೆ ಎಷ್ಟು ಕಿಲೋಮೀಟ್ರಿಗೆ ರೀಚ್ ಮಾಡಿ ಕೊಡ್ತೀರಾ ಒನ್ ಡ್ರೈವರಿಂದ?
ಇವಾಗ 1000 ಕಿಲೋಮೀಟ್ರ್ ಇರ್ತದೆ, ಲಿಮಿಟ್ ಏನಿಲ್ಲ, ಪಾರ್ಟ್ನರ್ ಅಡ್ಜಸ್ಟ್ಮೆಂಟ್.
ಓಕೆ,
ಸೊ ಒಂದು ಸಾರಿ ಸ್ಟೇರಿಂಗ್ ಕೂತ್ರೆ 400 ಕಿಲೋಮೀಟ್ರ್ 300 ಕಿಲೋಮೀಟ್ರ್ ಓಡಿಸ್ಲೇಬೇಕು ಫಸ್ಟ್ ಡ್ಯೂಟಿಗೆ ಕೂತವರು ಕಂಪಲ್ಸರಿ.
ಓಡಿಸ್ಲೇಬೇಕು ಕಂಪಲ್ಸರಿ.
ಒಬ್ರು ಪಿಕಪ್ ಮಾಡಿ ಊಟ ಮಾಡಿ ಮಲಗಿರ್ತೀವಿ.
ಓಕೆ,
ಸೊ 11 ಗಂಟೆ 11:30 ಆಗುತ್ತೆ ಊಟ ಮಾಡಿ.
ಅದು ಕಂಪ್ನಿ ಗೊತ್ತಾಗತ್ತಾ?
ಹಾಂ, ಗೊತ್ತಿರುತ್ತಲ್ಲ, ಲೈವ್ ಕ್ಯಾಮ್ರಾ ಇದ್ದಾವೆ VRL ಎಲ್ಲ. ಸೊ ಡ್ರೈವರ್ ನಿದ್ದೆ ಮಾಡ್ತಾಯಿದ್ರೆ ಸಿಗ್ನಲ್ ಬರುತ್ತೆ, ಆಫೀಸಿಂದ ಕಾಲ್ ಬರುತ್ತೆ.
ಓಕೆ,
ಸೊ ಫೋನಲ್ಲೆಲ್ಲ ಮಾತಾಡೋಕೆ ಅಲೌಡ್ ಇಲ್ಲ.
ಅವ್ರಿಗೆ ಮೆಸೇಜ್ ಹೋಗುತ್ತಾ?
ಹಾಂ, ಲೈವ್ ಕ್ಯಾಮ್ರಾನೇ ಇರೋದು ಮುಂದ್ಗಡೆ ಮತ್ತು ಪ್ಯಾಸೆಂಜರ್ಗೆ.
ಓಕೆ, ಏನು ಅನಿಸ್ತಾ ಇದೆ ನಿಮಗೆ VRL ಬರಬೇಕಂತ?
ಸರ್, ನನ್ನ ಕನಸಿತ್ತು VRL. ಹಾಂ, ಬೇರೆ ಬಸ್ಸಲ್ಲಿ ಹೋದರೆ ಈಗ ಗೊತ್ತಿಲ್ಲ. ಸೊ VRL ಬರಬೇಕಂತ ತುಂಬ ಕನಸಿತ್ತು. 4 ವರ್ಷ ವೇಟ್ ಮಾಡಿದ್ದೀನಿ ನಾನು VRL ಬರಬೇಕಂದ್ರೆ.
ಏನಕ್ಕೆ ನಿಮ್ಮದು
ರಿನ್ಯೂವಲ್ ಆಗಿರಲಿಲ್ಲಲ್ಲ, ರಿನ್ಯೂವಲ್ ಬೇಕಲ್ಲ. ನಮ್ಮ ಕಂಪ್ನೀಲಿ ಗೌರ್ಮೆಂಟ್ ಜಾಬ್ ಏನೈತೆ ಇದು ಎಲ್ಲ ಸೇಮೆ.
ಗೌರ್ಮೆಂಟ್ ಜಾಬ್ ಥರನೇ
ಅಲ್ಲಿ ಎಲ್ಲ PF EF ಅದು ಎಲ್ಲ ಕಟ್ಟಾಗುತ್ತೆ. ಇಲ್ಲೊಂದು 25ರಿಂದ ಒಂದು 30 ಲಕ್ಷ ಇನ್ಶೂರೆನ್ಸ್ ಐತೆ ಡ್ರೈವರ್ಗೆ. ಸೊ ವ್ಯಾಲ್ಯೂ ಜಾಸ್ತಿ. ದೊಡ್ಡ ದೊಡ್ಡ ಆಫೀಸರ್ ಇದ್ರೂ ದಾದಾ ಅಂದೇ ಮಾತಾಡಲ್ಲ VRL ಅಲ್ಲಿ.
ಬರೋದು? ಓಕೆ
ನಮ್ಮ ಸಾಹುಕಾರ ಆದರೂ ಮೊದಲು ಡ್ರೈವರ್ ಆಗಿ ಇಷ್ಟು ದೊಡ್ಡ ಕಂಪ್ನಿ ಕಟ್ಟಿ.
ಓಕೆ, ಹೌದು, ಒಂದು ಗಾಡಿಯಿಂದ ಹೋಗಿರೋದು.
ಸೊ ಹಾಂ, ಒಂದು ಗಾಡಿಯಿಂದ ಇವಾಗ ಸಾವಿರಾರು ಗಾಡಿ ಮಾಡಿದ್ದಾರೆ.
ಹೌದು, ಎಷ್ಟು ಗಾಡಿ ಇದೆ ಬಸ್ಸು?
ಸೊ ಇವಾಗ ಸದ್ಯಕ್ಕೆ ಬುಕ್ ಮಾಡಿರೋದು ಒಂದು 100 ವಾಲ್ವೋ ಬುಕ್ ಮಾಡಿದ್ದಾರೆ. ಸೊ ಈಗ ಒಂದು 55 ಗಾಡಿ ಏನೋ 53 ಗಾಡಿ ಐತೆ.
ಯಾವ್ದು? Marco Polo.
ಇವು Marco Polo Tata, so Eicher Volvo ಇದ್ದಾವೆ, ಮತ್ತು B8R, B9R, B11R ಇದ್ದಾವೆ.
Okay okay
ಟೋಟಲ್ ಅಷ್ಟೇ ಅಂತ ಮಾಹಿತಿ ಇಲ್ಲ. ನನ್ನ ಪ್ರಕಾರ ಒಂದು 350 ಗಾಡಿ ಸದ್ಯಕ್ಕೆ ಲೈನಲ್ಲಿ ಓಡಾಡ್ತವೆ.
okay
ತಿಂಗಳಿಗೆ 20 ಗಾಡಿ 30 ಗಾಡಿ ಬರ್ತಿದ್ದಾವೆ ತಿಂಗಳಿಗೆ, ಹೊಸ ಹೊಸ ಗಾಡಿ.
ಓಕೆ. ಅಂದರೆ ಹೊಸ ಹೊಸ ಗಾಡಿ ಆ್ಯಡ್ ಆಗ್ತಿದ್ದಾವೆ.
ಹಾಂ ಹಾಂ ಬರ್ತಾ ಇದ್ದಾವೆ.
ಹಾಂ, ಅಂದರೆ ನಿಮಗೆ ಇವಾಗ ಹೊಸ ಗಾಡಿ ಬಂತಂದರೆ ನಿಮಗೆ ಹೊಸ ಗಾಡಿನೂ ಕೊಡ್ತಾರಾ?
ಸೊ ಸರ್ವಿಸ್ ಮೇಲೆ.
ಸರ್ವಿಸ್ ಮೇಲೆ. ಈಗ ಹೊಸದಾಗಿ ಅಪಾಯಿಂಟ್ಮೆಂಟ್ ಆದವ್ರಿಗೆ ಹೊಸ ಗಾಡಿ ಕೊಡೋದಿಲ್ಲ ಲೋಕಲಲ್ಲಿ.
ಅವ್ರಿಗೆ ಇಲ್ಲೇ ಕರ್ನಾಟಕ ರೂಟ್ ಕೊಡ್ತಾರೆ, ಹಳೆ ಗಾಡಿ ಕೊಡ್ತಾರೆ. ಸ್ವಲ್ಪ ಒಂದು 5-6 ತಿಂಗಳು ವರ್ಷ ಆದಮೇಲೆ ಹೊಸ ಗಾಡಿ ಕೊಡ್ತಾರೆ.
ಓಕೆ, ಅವ್ರದ್ದು ಯಾವ ಥರ ಸ್ಕಿಲ್ ಇದೆ ಅಂತ ನೋಡಿ.
ಹಾಂ, ಅದ್ರ ಮೇಲೆ. ಮತ್ತು ಬೇರೆ ಕಂಪ್ನಿನೆಲ್ಲ ನಾನ್ ಆಕ್ಸಿಡೆಂಟ್ ಇಲ್ಲ. ಸೊ ನಮ್ಮ ಕಂಪ್ನಿಲಿ ನಾನ್ ಆಕ್ಸಿಡೆಂಟ್ ಐತೆ.
ಓಕೆ,
2 ಲಕ್ಷ 2.5 ಲಕ್ಷ ಕಿಲೋಮೀಟ್ರ್ ಓಡಿಸಿದ್ರೆ ಇವಾಗ ನನ್ನ ನಾನ್ ಆಕ್ಸಿಡೆಂಟ್ ಸ್ಟಾರ್ಟ್ ಆಗಿ 3 ತಿಂಗಳಾಯಿತು. ಎಕ್ಸ್ಟ್ರಾ 4,000 ಪೇಮೆಂಟ್ ಬರ್ತೈತೆ.
ನಿಮಗೆ.
ಹಾಂ, ಕರ್ನಾಟಕ ಓಡಿಸಿದ್ರೆ ಕಿಲೋಮೀಟ್ರಿಗೆ 1 ರೂಪಾಯಿ 40 ಪೈಸೆ ಇದೆ. ಸೊ ನನಗೆ ನಾನ್ ಆಕ್ಸಿಡೆಂಟ್ ಇವಾಗ ಒಂದು 20 ಪೈಸೆ ಜಾಸ್ತಿ ಆಗುತ್ತೆ ಕಿಲೋಮೀಟ್ರಿಗೆ.
Okay okay ಓಕೆ.
1.5, 1 ರೂಪಾಯಿ 60 ಪೈಸೆ ಬೀಳುತ್ತೆ. ನಮಗೆ ಅದೇ ಥರ ಅನುಭವ ಆಗಿದ್ದು. So passenger response, so public response, VRL ಡ್ರೈವರ್ಗೆ ಇಜ್ಜತೆ, ಖುಷಿ ಅನಿಸುತ್ತೆ ಡ್ಯೂಟಿ.
Government job ಥರ. ಓಕೆ, ರೆಸ್ಪೆಕ್ಟ್ ಇದೆ.
ಹಾಂ, ಖುಷಿ ಅನಿಸುತ್ತೆ. But strict to strict rules ಕಂಪ್ನೀಲಿ.
ಏನೆಲ್ಲ ರೂಲ್ಸ್ ಇದೆ?
ಸೊ ನೀವು 10 ಸೀಟ್ ಬಿಟ್ಟು 20 ಸೀಟಿಗೆ ಖಾಲಿ ಐತೆ ಅಂತಂದ್ರೆ ಒಳಗಡೆ ಬೇರೆ ಸೀಟ್ ಹಾಕುವಾಗ ಅಲೌಡ್ ಇಲ್ಲ.
ಓಕೆ
ಯಾರೇ ಬಂದರೂ ಟಿಕೆಟ್ ಬುಕ್ ಇರಲೇಬೇಕು. ಕಂಪ್ನಿಯವರೇ ಬರಲಿ, ಎಂಪ್ಲಾಯೇ ಬರಲಿ, ಟಿಕೆಟ್ ಬುಕ್ ಇದ್ದರೆ ಮಾತ್ರ ಅಲೌಡ್ ಗಾಡೀಲಿ, ಇಲ್ಲ ಅಂದರೆ ಇಲ್ಲ.
ಓಕೆ
ಮತ್ತು ಲೇಡೀಸ್ ಸೀಟ್ ಬಾಜು ಲೇಡೀಸ್ ಬುಕ್ ಆದರೆ ಮಾತ್ರ. ಅದು 1000 ಬಿಟ್ಟು 2000 ಕಿಲೋಮೀಟ್ರ್ ಹೋದ್ರೂ ಲೇಡೀಸೇ ಬುಕ್ ಆಗಬೇಕು, ಇಲ್ಲಾಂದರೆ ಆ ಸೀಟ್ ಖಾಲಿನೇ ಅಲ್ಲಿವರೆಗೂ.
ಓಕೆ. ಎಂಟಿ ಹೋಗುತ್ತೆ,
ಹಾಂ, ಸೊ ಏಜ್ ಆದವ್ರಿಗೆ ಅದಾಗಲಿ ಇದಾಗಲಿ, ಸೊ ಕಂಪ್ನೀಲಿ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ.
ಎಲ್ಲ ಹೋಗುತ್ತೆ. ಓಕೆ
ವಾಶ್ರೂಮ್ ಬರಲಿ ಅಥವಾ ಏನಕ್ಕಾದರೂ ಬರಲಿ.
ಓಕೆ.
ಸೊ
ನೀವು ಯಾವ ಲೈನಲ್ಲಿ ಫಿಕ್ಸ್ ಆಗಿ ಓಡಿಸ್ತಿದ್ದೀರಾ?
ನಾನು ಮುಂಬೈ ಜಾಸ್ತಿ ಓಡಿಸಿರೋದು.
ಮುಂಬೈ.
ಹಾಂ, ಹುಬ್ಳಿ, ಮುಂಬೈ ಮತ್ತು ಬೀದರ್, ಶಿವಮೊಗ್ಗ, ಮೈಸೂರು.
ಎಲ್ಲಿಂದ?
ಮುಂಬೈಯಿಂದಾನೇ ಔಟ್ ಆಗೋದು ಗಾಡಿ ಹೊರಗಡೆ.
ಎಲ್ಲ ಕಡೆ
ಮುಂಬೈ ಹೋದ್ಮೇಲೆ ರೂಟ್ ಚೇಂಜ್ ಆಗುತ್ತೆ ಗಾಡಿ.
ಅಲ್ಲೇ, ಅಲ್ಲಿಂದ ಗೊತ್ತಾಗುತ್ತೆ.
ಹಾಂ, ರೊಟೇಷನ್ ಎಲ್ಲ VRL ಎಲ್ಲ ರೊಟೇಷನ್, ಫಿಕ್ಸ್ ಲೈನ್ ಯಾವುದೂ ಇಲ್ಲ ಸದ್ಯಕ್ಕೆ.
ಏನಕ್ಕೆ ಹಾಗೆ? ಯಾವುದು ಫಿಕ್ಸ್ ಲೈನ್ ಇಲ್ಲ,
ಮುಂದೆ ಮಾಡಬಹುದು ಗೊತ್ತಿಲ್ಲ. ಸೊ ಸದ್ಯಕ್ಕೆ ಮಾತ್ರ ರೊಟೇಷನ್.
ರೊಟೇಷನ್.
ಏನು ಗೊತ್ತಿಲ್ಲ ಸರ್, ಕಂಪ್ನಿ ರೂಲ್ಸ್ ಎಲ್ಲ ಗಾಡಿ ಅಂದರೆ ಈಗ ಬೇರೆ ಡ್ರೈವರು ಬೇರೆ ಕಡೆ ಹಚ್ಚಿದಾಗ ನನಗೆ ಆ ರೂಟ್ ಗೊತ್ತಿಲ್ಲ, ಈ ರೂಟ್ ಗೊತ್ತಿಲ್ಲ.
ಓಕೆ,
ಸೊ VRL ಅಲ್ಲಿ ಈ ಡ್ರೈವರ್ಗೆ ಈ ರೂಟ್ ಗೊತ್ತಿಲ್ಲ ಅನ್ನೋ ಹಾಗಿಲ್ಲ. ಸೊ ಎಲ್ಲ ರೂಟು ಗೊತ್ತಿರಬೇಕು,
ಎಲ್ಲ ರೂಟು ಆಲ್ ಓವರ್ ಇಂಡಿಯಾ ಓಡಿಸ್ಬೇಕು.
ಓಡಿಸ್ಬೇಕು. ಅವ್ರು ಎಲ್ಲೇ ಹಾಕಿದ್ರು ಹೋಗಲಿ, ಹೈದರಾಬಾದ್ ಹಾಕಿದ್ರು ಹೋಗಲೇಬೇಕು, ಬೆಂಗಳೂರು ಹಾಕಿದ್ರು ಹೋಗಲೇಬೇಕು.
ಮತ್ತು ಬೇರೆಲ್ಲ ಹೇಳ್ತಾರಲ್ಲ, ನಮಗೆ ಕರ್ನಾಟಕನೇ ಬೇಕಂತ ಹೇಳಿದರೆ ಕರ್ನಾಟಕನೇ ಕೊಡ್ತಾರಂತ.
ಅವ್ರವ್ರ ಅಡ್ಜಸ್ಟ್ಮೆಂಟ್. ಪೇಮೆಂಟ್ ಜಾಸ್ತಿ ಬೇಕು ಅಂತಂದರೆ ಮುಂಬೈಗೆ ಹೋಗಬೇಕು.
ಓಕೆ.
ಇಲ್ಲ ನೆಮ್ಮದಿ ಇರಲಿ ಇಷ್ಟೇ ಸಾಕು, ತಿಂಗಳಿಗೆ ಒಂದು 30,000 ಅಂತಂದರೆ ಮಾಡ್ಬೋದು. ನಾವು ಮುಂಬೈ ಲೈನಲ್ಲೆಲ್ಲ ತಿಂಗಳಿಗೆ 45-50 ಸಾವಿರ ಎಲ್ಲ ಕಟ್ಟಾಗಿ,
ಮಾಡ್ಬೋದು. ನಿಮಗೆ ಎಲ್ಲ ಕಟ್ಟಾಗಿ
12,000 13,000 ಕಟ್ಟಾಗಿ ತಿಂಗಳಿಗೆ 46-47 ಸಾವಿರ ಸ್ಯಾಲ್ರಿ ತೊಗೊಂಡಿದ್ದೇವೆ.
ನಿಮಗೆ.
ಎಂಥ ಗಾಡಿ ಓಡಿಲ್ಲ ಅಂದ್ರೆ 20-21 ಸಾವಿರ ಕಿಲೋಮೀಟ್ರ್ ಓಡುತ್ತೆ ಗಾಡಿ.
ಗೌರ್ಮೆಂಟ್ ಜಾಬ್ ಯಾಕೆ ಬೇಕು ಮತ್ತೆ?
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ತಿಂಗಳಿಗೆ 45,000 ಸ್ಯಾಲ್ರಿ ತೊಗೊಂಡಿದ್ದೀನಿ ನಾನು.
ಅದೇ
ನಾನು ಕರ್ನಾಟಕ ಓಡಿಸ್ತಾ ಇದ್ದೀನಿ ಅಂದ್ರೆ ಇವತ್ತಿಗೂ 34,000, ಹೋದ ತಿಂಗಳಿಗೆ 34,000, 12,000 ಅಡ್ವಾನ್ಸ್ ಹಾಕಿದ್ದೀನಿ, 27,000 ಪೇಮೆಂಟ್ ಹಾಕಿದ್ದಾರೆ.
ನೀವು. ಓಕೆ ಓಕೆ. ಅಂದರೆ ಎರಡೂ ಡ್ರೈವರಿಗೆ ಸೇರಿನಾ?
ಡ್ರೈವರ್ ಇಲ್ಲ, ಅವ್ರ ಪೇಮೆಂಟ್ ಬೇರೆ, ನನ್ನ ಪೇಮೆಂಟ್ ಬೇರೆ.
ಅವರಿಗೆ 50,000, ನಿಮಗೆ 50,000ನಾ
ಅವ್ರದ್ದು ಬೇರೆ, ಅವ್ರಿಗೆ 1 ರೂಪಾಯಿ 40 ಪೈಸೆ ಬೇರೆ, ನನಗೆ 1 ರೂಪಾಯಿ 40 ಪೈಸೆ ಬೇರೆ. ಅವ್ರಿಗೆ 7,500 ಪೇಮೆಂಟ್ ಬೇರೆ, ನನಗೆ 7,500 ಪೇಮೆಂಟ್ ಬೇರೆ.
ಪ್ರತಿ ಟ್ರಿಪ್ಗೆ
ತಿಂಗಳಿಗೆ 7,500 ಸ್ಯಾಲ್ರಿ. ಸೊ 1ನೇ ತಾರೀಕು 2ನೇ ತಾರೀಕು ಎನಿ ಕಂಡೀಷನ್ ಪೇಮೆಂಟ್ ಜಮಾ ಆಗುತ್ತೆ. ಡೀಸೆಲ್ ಬೋನಸ್ ಕೊಡ್ತಾರೆ, ಯಾವ ಕಂಪ್ನಿಲೂ ಇಲ್ಲ, VRL ಮಾತ್ರ.
ಬರುತ್ತೆ. ಓಕೆ
ತಿಂಗಳಿಗೆ 4,000 5,000 ಬೋನಸ್ ತೊಗೊತಾರೆ. ನಮ್ಮ 8-10 ಸಾವಿರ ತೊಗೊಳೋದಿದ್ದಾರೆ ಬೋನಸ್ ಪ್ರತಿ ತಿಂಗಳಿಗೆ.
ಓಕೆ. ಪ್ರತಿ ತಿಂಗಳಿಗೆ.
ಅಂದರೆ ಕಂಪ್ನಿ ಕೊಟ್ಟರೆ ಟಾಟಾ ಗಾಡಿ ಕಂಪ್ನಿ ಹೇಳಿ ಮೈಲೇಜು 4, ಚೆನ್ನಾಗಿ 70-80 ಸೇಫ್ಟಿಯಾಗಿ ಓಡಿಸಿದ್ರೆ 5.3 5.4 ತನಕ ಬರುತ್ತೆ ಈ ಮಾರ್ಕೋ ಪೋಲೋದಲ್ಲಿ.
ಹ್ಞೂ. ಓಕೆ. ಇದರಲ್ಲಿ ಮಾರ್ಕೋಪೋಲೋದಲ್ಲಿ ಈ ಗಾಡಿ ಕಾಂಪಿಟೇಷನ್ ಯಾವುದಿದೆ ಮಾರ್ಕೆಟಲ್ಲಿ?
ಕಾಂಪಿಟೇಷನ್ ಅಂದರೆ ತುಂಬ ಇದಾವೆ ಸರ್, ಬಟ್ ನಮಗೆ ಲೈಕ್ ಆಗಿದ್ದು ಇಷ್ಟ ಆಗಿದ್ದು ಮಾತ್ರ ನನಗೆ ಟಾಟಾ.
Marco Polo.
ಇದಾವೆ, ಐಸರ್ ಇದಾವೆ, ಲೈಲ್ಯಾಂಡ್ ಇದಾವೆ, ಬಟ್ rough and tough ಆಯಿತು.
Okay
ಘಾಟ್ ಸೆಕ್ಷನಲ್ಲಿ ಕಂಡೀಷನ್ ಹೆಂಗೆ ಟರ್ನ್ ಹೊಡೆದ್ರು ಗಾಡಿ ಜಾಸ್ತಿ ಶೇಕ್ ಆಗಲ್ಲ.
ಓಕೆ.
ಕಂಪ್ನಿಯಿಂದಾನೇ ಬಂದಿರೋದು ಬಾಡಿ.
Company build body ಹೇಗೆ?
ಹಾಂ, ಟಾಟಾ ಕಂಪ್ನಿಯವರು ಕೊಟ್ಟಿರೋದು.
ಓಕೆ. ಓಡಿಸ್ಲಿಕ್ಕೆಲ್ಲ ಹೇಗೆ?
ಮತ್ತು ಘಾಟ್ ಸೆಕ್ಷನಲ್ಲೆಲ್ಲ ಇಂಟ್ರೆಸ್ಟ್ ಬರುತ್ತೆ ಗಾಡಿ. ಬ್ರೇಕ್ ಮಾತ್ರ ತುಂಬ ಕಂಡೀಷನು.
ಓಕೆ.
ಸೊ ವೋಲ್ವೋ ರಿಟೈರ್ಡ್ ಐತೆ ಗಾಡಿಗೆ.
ಇದು ಓಕೆ.
ಬ್ರೇಕಲ್ಲಿ ಮಾತ್ರ ಪ್ಲಸ್ ಪಾಯಿಂಟ್, ಬ್ರೇಕ್ ಫೇಲ್ ಇಲ್ಲ. ಸೊ ಗಾಡಿ ಬೇಜಾರು ಅನ್ಸಲ್ಲ, ಇಲ್ಲ 100 ತನಕನೂ ಓಡುತ್ತೆ.
100 ತನಕ.
ಹಾಂ, ಲಾಸ್ಟ್ 100 ಲಾಕ್ ಇರೋದಲ್ಲ ಗಾಡಿ.
ನೀವು ಎಷ್ಟು ಮಟ್ಟ ಹೊಡಿತೀರಾ ಲಾಸ್ಟ್?
80 ಲಾಕ್ ಇದ್ದಾವೆ, ಬಟ್ 100 ಹೋಗ್ತವೆ ಗಾಡಿ, ಓಡಿಸಲ್ಲ.
ಅದಕ್ಕಿಂತ ಜಾಸ್ತಿ ಓಡಿಸ್ಲಿಕ್ಕಿಲ್ಲ
VRL ಎಲ್ಲ lock, passenger safety with driver safety.
Bus ಸ್ಪೀಡಿಗೆ ಬಂದಮೇಲೆ.
ನಾನು ಲೈಲ್ಯಾಂಡ್ ಓಡಿಸಿದ್ದೀನಿ ಒಂದು 6 ತಿಂಗಳು, 43 ಸೀಟರ್ ಸಿಟ್ಟಿಂಗ್ ಸ್ಲೀಪರು.
ಓಕೆ
ಅದು ಬಿಟ್ಟರೆ 30 ಸೀಟರ್ ಓಡಿಸಿದ್ದೀನಿ ಲೈಲ್ಯಾಂಡ್.
ಓಕೆ.
ಅದು ಬಿಟ್ಟರೆ ಸದ್ಯಕ್ಕೆ ಬಂದಿರೋದು ಮಾತ್ರ 1.5 ವರ್ಷ ಆಯ್ತು ಈ ಗಾಡಿ ಮೇಲೆ ಡ್ಯೂಟಿ ಮಾಡ್ತಾಯಿದ್ದೀನಿ.
ಎಷ್ಟು ಗಾಡಿ ಓಡಿಸಿದ್ರಲ್ಲಿ ಯಾವ್ದು ಚೆನ್ನಾಗಿ ಅನಿಸುತ್ತೆ ನಿಮಗೆ?
ನನಗೆ ಟಾಟಾನೇ ಚೆನ್ನಾಗಿ ಅನ್ಸಿರೋದು.
ಟಾಟಾ. ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಲೈಲ್ಯಾಂಡ್ ಭಾರಿ ಚೆನ್ನಾಗಿರುತ್ತೆ ಓಡಿಸ್ಲಿಕ್ಕೆಲ್ಲ ಅಂತ.
ರೂಟಲ್ಲಿ ಲೈನಲ್ಲಿ ಚೆನ್ನಾಗೆ, ಬಟ್ ಲೈಕ್ ಆಗಿದ್ದು ಬ್ರೇಕಲ್ಲಿ ಕಂಡೀಷನ್ ಮಾತ್ರ ಟಾಟಾ.
ಟಾಟಾ
ನನಗೆ ಇಷ್ಟ ಆಗಿರೋದು ಟಾಟಾದಲ್ಲಿ ಬ್ರೇಕು.
ಟಾಟಾ.
ಲೈಲ್ಯಾಂಡ್ ಒಳ್ಳೇದಂತಲ್ಲ, ಬಟ್ ಟಾಟಾ ಇಂಡಿಯಾ ಬ್ರ್ಯಾಂಡ್ ಇಷ್ಟ ಓಡ್ಸೋಕ್ಕೆ, ಬೇಜಾರಾಗಂಗಿಲ್ಲ.
ಓಕೆ. ಎಷ್ಟು ಓಡಿಸಿದ್ರು ಖುಷಿ.
ಸೊ ಬ್ರೇಕ್ ಸಿಸ್ಟಮ್ ಚೆನ್ನಾಗೈತೆ.
ಇದಕ್ಕೆಲ್ಲ ಸೇಮ್ ಭಾರತ್ ಬೆಂಜ್ ಗಾಡಿ ಥರನೇ ಮಾಡಿದಾರಲ್ಲ ಡ್ಯಾಶ್ ಬೋರ್ಡ್ ಪೂರ್ತಿ.
ಹಾಂ, ಮಾಡಿ ಮಾಡಿ ಡ್ಯಾಶ್ ಬೋರ್ಡ್ ಆಯಿತು.
ಏನೆಲ್ಲ ಫ್ಯೂಚರ್ಸ್ ಕೊಟ್ಟಿದ್ದಾರೆ?
ಸೊ ಮಿರರ್ ಸಿಸ್ಟಮ್ ಎಲ್ಲ ಬಟನ್ ಮ್ಯಾಗ ಮಾಡ್ಬೋದು. ಸೊ ಹಾಂ, ಇದರಲ್ಲೈತೆ.
ಇದಲ್ಲೇ ಆಯ್ತಾ? ಓಕೆ.
ಹಾಂ, ಮತ್ತು ABS ಐತೆ.
ಅಡ್ಜಸ್ಟ್ ಆಗತ್ತಾ?
ಹಾಂ ಹಾಂ, ಮಾಡ್ಬೋದಲ್ಲ.
ಇವಾಗ ಮಾಡ್ಬೋದಾ?
ಇದು ರೈಟ್ ಸೈಡ್.
ಮಾಡಿ. ಅದಲ್ಲಿ ಆಗ್ತಾ ಇದೆ.
ಹಾಂ, ನಮಗೆ ಹೇಗೆ ಬೇಕು ಹಾಗೆ ಜಸ್ಟ್ ಲೆಫ್ಟ್ ಸೈಡ್ ಅಂದರೆ ಆ ಕಡೆ ಬಟನ್ ಚೇಂಜ್ ಮಾಡ್ಕೊಳ್ಳೋದು.
ಓಕೆ ಓಕೆ.
ಸೊ ಎಲ್ಲ ಆಪ್ಷನ್ ಇದರಲ್ಲೇ ಬರುತ್ತೆ. ಗಾಡಿದ ಏನೋ ಪ್ರಾಬ್ಲಮ್ ಬಂದ್ರು Volvo time same to same.
ಓಲ್ವೋ ಥರ. Okay
ಏನೇ ರೀಜನರೇಷನ್ ಸ್ಟಾರ್ಟ್ ಆದರೂ ಇಲ್ಲೇ ತೋರಿಸುತ್ತೆ.
ಓಕೆ
ಸೊ ಗಾಡೀಲಿ ಏನಾದರೂ ಡೀಸೆಲ್ ಫಿಲ್ಟರ್ ಜಾಮ್ ಆದರೆ, ರಿಟೈರ್ಡರ್ ಪ್ರಾಬ್ಲಮ್ ಆದರೆ, ಇಂಜಿನಲ್ಲಿ ಏನಾದರೂ ವೈರಸ್ ಅಟ್ಯಾಕ್ ಆದರೆ ಎಲ್ಲನೂ ಡಿಸ್ಪ್ಲೇಲ್ಲೇ ತೋರಿಸೋದು.
ಓಕೆ ಓಕೆ ಓಕೆ. VRL ಅಲ್ಲಿ ಮೇಂಟೆನೆನ್ಸ್ ಎಲ್ಲ ಎಲ್ಲಿ ಮಾಡ್ತಾರೆ?
ಮೇಂಟೈನ್ ನಮ್ಮದು ಮೇನ್ ಬ್ರಾಂಚ್ ಹುಬ್ಳಿ.
ಗಾಡಿ ಪ್ರಾಬ್ಲಮ್ ಆದ್ರೆ ಅಲ್ಲೇ ಹೋಗ್ಬೇಕಾ?
ಬೆಂಗಳೂರಲ್ಲಿ ಮಾಡ್ತಾರೆ, ಹುಬ್ಳಿಲಿ ಮಾಡ್ತಾರೆ. ದೊಡ್ಡ ಸಮಸ್ಯೆ ಆದರೆ ಅಥವಾ ಸ್ವಲ್ಪ ದೊಡ್ಡದಾದರೆ ಹುಬ್ಳಿ ಹೋಗಬೇಕು, ಚಿಕ್ಕ ಪುಟ್ಟ ಆದರೆ ಬೆಂಗಳೂರಲ್ಲಿ ಮಾಡ್ತಾರೆ.
ಬೆಂಗಳೂರಲ್ಲೇ ಮಾಡ್ತಾರೆ.
ಇಷ್ಟು ದಿನ ವಾರಂಟ್ ಇದ್ದು ಇವಾಗ ವಾರಂಟ್ ಕ್ಲಿಯರ್ ಆಗೈತೆ. ಸೊ ನಮ್ಮ ಕಂಪ್ನಿಲಿ ಎಲ್ಲ ಮಾಡೋದು.
ಓಕೆ, ಅಲ್ಲೇ ಮಾಡೋದು, ಹುಬ್ಳಿಗೆ ಹೋಗಬೇಕು.
ಹಾಂ, ಹುಬ್ಳಿ ಬಿಟ್ಟರೆ ಬೆಂಗಳೂರು.
ಇದರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ? ಸ್ವಿಚ್ ಎಲ್ಲ ಜಾಸ್ತಿ ಇದೆಯಲ್ಲ,
ಲೈಟ್ಸ್ ಬಟನ್ ಇದೆ, ಚಾರ್ಜರ್, ಅದು display, so reverse camera, front camera ಇದೆ.
Reverse camera, front camera ಎಲ್ಲ ಇದೆ ಇದಕ್ಕೆ.
camera ಹಾಂ ಇದೆ.
ಇದು ಕಂಪನಿ ಬಾಡಿ ಅಲ್ವಾ?
ಹಾಂ, ಇದಕ್ಕೂ ಟಾಟಾ ಮಾರ್ಕೋ ಪೋಲೋ ಇಂದ ಬಂದಿರೋದು.
ಕಟ್ಸಿರೋ ಬಾಡಿಗೆ ಇದಕ್ಕೆ ಏನು ಡಿಫ್ರೆನ್ಸ್ ಬರುತ್ತೆ ಓಡಿಸುವಾಗ?
ಕಟ್ಸಿರೋ ಬಾಡಿ ನಾನು ಜಾಸ್ತಿ ಓಡಿಸಿಲ್ಲ, ಬಟ್ ತುಂಬ ದೊಡ್ಡದು ಬರುತ್ತೆ ಕಟ್ಸಿರೋ ಬಾಡಿ, ಆಗಲ ಜಾಸ್ತಿ.
ಅಗಲ ಜಾಸ್ತಿ ಬರುತ್ತೆ
ಬಟ್ ಇದು ಕಾರ್ ಓಡಿಸಿದಾಗೆ ಒಂದು ಇದೇ ಒಂದು ವಾರದ ಹಿಂದ್ಗಡೆ ನಮ್ಮ ಗಾಡಿ ಹಿಂದ್ಗಡೆ ಬೇರೆ ಗಾಡಿ ಒಂದು ಗುದ್ದಿದ್ದ ಇದೇ ಗಾಡಿಗೆ.
ಇದೇ ಗಾಡಿಗೆ. ಓಕೆ
ಸೊ ಅವನು ಒಂದು 60-70 ಸ್ಪೀಡಲ್ಲಿ ಬಂದು ಗುದ್ದಿದ್ದ.
ಓಕೆ
ಸೊ ಗುದ್ದಿರೋದು ನೋಡಿದರೆ ಅದು ಬೇರೆನೇ ಆಗಬೇಕಿತ್ತು, ಬಟ್ ಏನೂ ಆಗಿಲ್ಲ. ಹೆವಿ ಇದಾವೆ ಬಾಡಿ,
ಓಕೆ, ಏನು ತೊಂದರೆ ಆಗಿಲ್ಲ.
ಏನೂ ತೊಂದರೆ ಆಗಿಲ್ಲ, ಚೆನ್ನಾಗಿದೆ ಗಾಡಿ.
ಎಲ್ಲ ಕಂಪ್ನಿಯಿಂದನೇ ಬಾಡಿ ಕಟ್ಕೊ ಬಂದಿರೋದಾ?
ಹಾಂ, ಇದು ಇಂಡಿಯಾದಲ್ಲೇ ಫಸ್ಟ್ ನಮ್ಮ VRLಲ್ಲೇ ಬಂದಿರೋದು ಇದು Marco Polo sleeper ಟಾಟಾದು.
ಈ company body, sleeper body.
ಹಾಂ, ಆಮೇಲೆ ಬೇರೆ ಚೆಸ್ ಬಂದಿರ್ಬೋದು, ಬಟ್ ಸ್ಲೀಪರ್ ಟಾಟಾ ಬಂದಿರೋದು ನಮ್ಮ ಕಂಪ್ನಿ ಫಸ್ಟ್ VRL ಅಲ್ಲಿ, ಇಂಡಿಯಾದಲ್ಲೇ ಫಸ್ಟ್ ನಮ್ಮ VRL ಅಲ್ಲಿ, ನಮ್ಮಲ್ಲೇ ಫಸ್ಟ್ ಇರೋದು.
ಓಕೆ, ಅಷ್ಟೇ. ಓಕೆ, ಇದು ಕ್ಯಾಮ್ರಾ ಏನಕ್ಕೆ ವರ್ಕ್ ಆಗುತ್ತೆ?
ಇದು ಲೈವ್ ಕ್ಯಾಮ್ರಾ ಐತೆ ಸರ್, ಎಲ್ಲ Hubli office, Bengaluru office live camera.
Okay,
ನಾವು ಮಾತಾಡೋದು, ಪ್ಯಾಸೆಂಜರ್ ಎಲ್ಲ ಲೈವ್ ರೆಕಾರ್ಡ್ ಆಗುತ್ತೆ, ಎಲ್ಲ ರೆಕಾರ್ಡ್ ಆಗುತ್ತೆ.
ಇವಾಗ ಮಾತಾಡ್ತಿರೋದು ರೆಕಾರ್ಡ್ ಆಗ್ತಿದೆ, ಅಲ್ಲಿ ಗೊತ್ತಾಗ್ತಿರತ್ತೆ ಅವರಿಗೆ.
ಅವ್ರು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ, ಚೆಕ್ ಮಾಡ್ತಾರೆ.
ಚೆಕ್ ಮಾಡ್ತಾರಾ ಗಾಡಿದು?
ಗಾಡಿ ಶೆಡ್ಯೂಲ್ ಇವಾಗ 7:15 7:15 ಹಚ್ಚಿದಾರಲ್ಲ, ಗಾಡಿ ಸ್ಟಾರ್ಟ್ ಆದರೆ 7:15 ತಾನೇ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಪ್ರತಿ ಗಾಡಿಯಿಂದ ಚೆಕ್ ಮಾಡ್ತಾರಾ?
ಒಂದು ಸ್ವಲ್ಪ ಗಾಡಿ ಇದ್ದಾವೆ, ಒಂದು ಸ್ವಲ್ಪ ಸ್ವಲ್ಪ ಗಾಡೀಲಿ ಇದ್ದಾವೆ.
ಓಕೆ
ಒಂದು ಇವಾಗ ಒಂದು 50 ಗಾಡಿ ಕೂರಿಸಿದ್ದಾರೆ, ಇನ್ನೂ ಬರ್ತಾ ಇದ್ದಾವೆ. ಹೆಂಗೆ ಹೆಂಗೆ ಬರ್ತಾವೆ ಹಾಗೆ ಕೂರಿಸ್ತಿದ್ದಾರೆ.
ಓಕೆ, ಅದರಿಂದ ನಿಮಗೇನು ಬೆನಿಫಿಟ್ ಇದೆ?
ನಿದ್ದೆಗಣ್ಣಲ್ಲಿ ಓಡಿಸೋ ಹಾಗಿಲ್ಲ, ಲೈಟ್ ಎಲ್ಲ ಚೆಕ್ ಮಾಡ್ತಿರ್ತಾರೆ ಕ್ಯಾಮ್ರಾನ.
ಓಕೆ ಓಕೆ,
ಸೊ ನಿದ್ದೆಗಣ್ಣ ಅವ್ರು ಕೂತಿರ್ತಾರೆ, ಕ್ಯಾಮ್ರಾ ಚೆಕ್ ಮಾಡೋಕ್ಕೆ ಸಪ್ರೇಟ್ ಇದ್ದಾರೆ ನಮ್ಮ ಆಫೀಸಲ್ಲಿ.
ಎಲ್ಲಿ ಡಿಪೋದಲ್ಲಿ ಚೆಕ್ ಮಾಡ್ತಾರಾ?
GPS check ಮಾಡೋಕ್ಕೆ, ಕ್ಯಾಮ್ರಾ ಚೆಕ್ ಮಾಡೋಕ್ಕೆ
ಪ್ರತಿ ಗಾಡಿಯಲ್ಲಿ ಚೆಕ್ ಮಾಡ್ತಿರ್ತಾರೆ? ಕೈಗೆ ಸಿಕ್ಕಿರೋದು ಒಂದೇ ಚೆಕ್ ಮಾಡ್ತಿರ್ತಾರಾ?
ನೋಡ್ತಾ ಇರ್ತಾರೆ. ಒಂದೊಂದು ಗಾಡಿ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಹೇಗೆ ಹೇಗೆ ಪಿಕಪ್, ನಾವು ಪ್ಯಾಸೆಂಜರ್ ಜೊತೆ ಹೇಗೆ ರೆಸ್ಪಾನ್ಸ್ ಮಾಡ್ತೀವಿ, ಯಾವ ಥರ ಡ್ರೈವರ್ ಮಾತಾಡ್ತಾರೆ, ಏನು ಮಾಡ್ತಾ ಇದ್ದಾರೆ, ಪಿಕಪ್ ಪಾಯಿಂಟಲ್ಲಿ ಹೇಗೆ ಓಡಿಸ್ತಾರೆ, ಫೋನಲ್ಲಿ ಜಾಸ್ತಿ ಮಾತಾಡ್ತಾರೆ, ಅದು ಸ್ಟ್ರಿಕ್ಟ್.
ಓಕೆ ಓಕೆ, ಸ್ಟ್ರಿಕ್ಟ್ ಇದೆ.
ಸೊ ಸೇಫ್ಟಿ ಫ್ರಂಟು ಐತೆ, ಇಲ್ಲಿದೆ, ಅಲ್ಲಿ ಆ ಕಡೆ ಫ್ರಂಟ್ ಪ್ಯಾಸೆಂಜರ್ಗೆ ಅದು ಹತ್ತೋದು ಇಳಿಯೋದು ಎಲ್ಲ ರೆಕಾರ್ಡ್ ಆಗುತ್ತೆ.
ಓಕೆ, ಇದು ಪ್ಯಾಸೆಂಜರ್ಗಾ?
ಇದು ಡ್ರೈವರ್ ವಿತ್ ಒಳಗಡೆ ಕ್ಲೀನಿಂಗ್ ಪ್ಲಸ್ ಪಾಯಿಂಟ್. ಪ್ರತಿ ಎರಡು ಟ್ರಿಪ್ಗೆ ಬೆಡ್ಶೀಟ್ ಚೇಂಜ್ ಮಾಡ್ತಾರೆ, ಎಲ್ಲ ಕ್ಲೀನ್ ಮಾಡ್ತಾರೆ, ಎಲ್ಲ ಚೇಂಜ್ ಮಾಡ್ತಾರೆ.
ಕ್ವಶನ್ ಎಲ್ಲ ಚೇಂಜ್ ಆಗುತ್ತೆ. ಓಕೆ
ತೊಳೆಯೋಕ್ಕೆ, ಒರ್ಸೋಕ್ಕೆ ಎಲ್ಲದಕ್ಕೂ ಎಲ್ಲ ಎಂಪ್ಲಾಯ್ ಇದ್ದಾರೆ.
okay okay, bedsheet change.
so ಗಾಡಿ ಕ್ಲೀನಿಂಗಲ್ಲಿ ಪ್ಲಸ್ VRL. ಯಾವಾಗಲೂ ಎಲ್ಲೇ ಹೋಗಲಿ, ಎಲ್ಲೇ ಹೋದರೂ ಎರಡು ಟ್ರಿಪ್ಪಲ್ಲಿ ಚೇಂಜ್ ಮಾಡ್ತಾರೆ ಬೆಡ್ಶೀಟ್.
ಓಕೆ, ಚೇಂಜ್ ಮಾಡ್ತಾರೆ,
ಮಾಡಲೇಬೇಕು, ಕಂಪ್ನಿ ರೂಲ್ಸೇ.
ಮಾಡೇ ಮಾಡ್ತಾರೆ.
ನೀವು ಹೇಳೋದೇ ಬೇಡ, ಎಲ್ಲ ಎಂಟ್ರಿ ಇರುತ್ತೆ.
ಟೂರಿಸ್ಟಿಗೆಲ್ಲ ಹೋಗಿದ್ರೆ ಸಹ ಮಾಡ್ತಾರೆ.
ಟೂರಿಸ್ಟ್ ಅಂತಂದರೆ 2 ದಿನ 3 ದಿನ ಹೋದರೆ ಎಕ್ಸ್ಟ್ರಾ ಕಟ್ ಕಳಿಸಿರ್ತಾರೆ ಬೆಡ್ಶೀಟ್ನ, ನಾವೇ ಚೇಂಜ್ ಮಾಡ್ಕೊತೀವಿ, ಅಲ್ಲೆಲ್ಲ ಎಂಪ್ಲಾಯ್ ಇರಲ್ಲ.
ಓಕೆ ಓಕೆ.
ಸೊ 3-4 ದಿನ ಹಿಂಗೆ ಪಾರ್ಟಿ ಬುಕ್ಕಿಂಗ್ ಹೋದರೆ ಬೆಡ್ಶೀಟ್ ಕೊಟ್ಟು ಕಳಿಸಿರ್ತಾರೆ ಎಕ್ಸ್ಟ್ರಾ, ನಾವೇ ಚೇಂಜ್ ಮಾಡ್ಕೊತೀವಿ ಡ್ರೈವರ್.
ಡಿಪೋಯಿಂದ.
ಹಾಂ, ನಾ ಇಲ್ಲ ಎಂಪ್ಲಾಯ್ ಇದ್ದರೆ ಅವ್ರು ಮಾಡಿರ್ತಾರೆ, ಇಲ್ಲ ನಾವು ಮಾಡಿರ್ತೀವಿ.
ಓಕೆ ಓಕೆ
ಎಲ್ಲೇ ಹೋದ್ರು ನಮ್ದು ಆಫೀಸ್ ಐತೆ ಐತೆ ಆಲ್ ಇಂಡಿಯಾದಲ್ಲಿ. ನಮ್ಮ ಟ್ರಾವೆಲ್ಸ್ ಲೈನ್ ಎಲ್ಲೇ ಹೋದ್ರು, ಮುಂಬೈ ಹೋದ್ರು ಇದ್ದಾವೆ, ಹುಬ್ಳಿ ಹೋದ್ರು ಐತೆ, ಬೆಂಗಳೂರು ಹೋದ್ರು ಐತೆ, ಶಿವಮೊಗ್ಗ, ಮೈಸೂರು ಎಲ್ಲಿ ಹೋದ್ರು ನಮ್ಮ ಬ್ರ್ಯಾಂಚ್ ಇದೇ ಇದ್ದಾವೆ.
ಓಕೆ. VRL ಪ್ಯಾಸೆಂಜರ್ಗೆ ಏನೆಲ್ಲ ಬೆನಿಫಿಟ್ ಇದೆ?
ಬೆನಿಫಿಟ್ ಅಂತಂದರೆ ಸೊ ವಯಸ್ಸಾದವರಾಗಿರಲಿ ಅಥವಾ ಈಗ ಶುಗರ್ ಪೇಷಂಟ್ ಇರ್ತವೆ, 4 ಸಾರಿ 5-5 ಸಾರಿ ಬರ್ತಿರ್ತಾರೆ ವಾಶ್ರೂಮು, ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ.
ಮತ್ತು ಏಜ್ ಆದವರೆಲ್ಲ ಲಗೇಜ್ ಎಲ್ಲ ಎತ್ತಕ್ಕಾಗಲ್ಲ, ಇಳ್ಸೋಕ್ಕಾಗಲ್ಲ. ಸೊ ಆ ಥರ ಹೆಲ್ಪಿಂಗ್ ನೇಚರ್ ಜಾಸ್ತಿ ಐತೆ. ಏಜ್ ಆದವ್ರಿಗೆ 10 ಸಾರಿ ಬಂದರೂ ಪರವಾಗಿಲ್ಲ.
ಎಷ್ಟು ಸಾರಿ ಕೇಳಿದರೂ ಸ್ಟಾಪ್ ಮಾಡ್ತೀರಾ?
ನಮ್ಗೆ 2 ತಿಂಗಳು ಟ್ರೈನಿಂಗ್ ಕೊಡ್ತಾರೆ ಕಂಪ್ನೀಲಿ, ಓಲೋ ಥರ.
ವೋಲ್ವೋ ಥರ.
ಸೊ ಯಾವ ಕಂಪ್ನಿಯೂ ಇಲ್ಲ ನಮಗೆ ಕ್ಲಾಸ್ ಕೊಟ್ಟು ಪೇಮೆಂಟ್ ಕೊಟ್ಟು ಈ ಥರ ಓಡಿಸಿ, ಈ ಥರ ಟ್ರೈನರ್ ಇದ್ದಾರೆ ನಮ್ಗೆ ಜಗದೀಶ್ ಸರ್ ಅಂತ ನಮ್ಮ ಗುರುಗಳು.
ಓಕೆ
ಸೊ ಅವರೆಲ್ಲ ಹೇಳ್ತಾರೆ ಈ ಥರ ಓಡಿಸ್ಬೇಕು, ಸೊ ಬ್ರೇಕ್ ಡೌನ್ ಆದಾಗ ಏನು ಮಾಡಬೇಕು, ಎಲ್ಲ ಗಾಡಿ ಓಡಿಸೋದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ಪೇಮೆಂಟು ಕೊಡ್ತಾರೆ, ಟ್ರೈನಿಂಗ್ ಕೊಟ್ಟು ಪೇಮೆಂಟ್ ಕೊಡ್ತಾರೆ VRL. ಅಲ್ಲಿ ಡೈಲಿ ಒಂದು 100-250 ರೂಪಾಯಿನೂ ಕೊಡ್ತಾರೆ. ಸೊ ಒಂದು ವಾರ ಕ್ಲಾಸ್ ತಗೊಂತಾರೆ, ಒಂದು 15 ದಿನ ಪಿಕಪ್ಪು ಡ್ರಾಪು ಲೈನ್ ನೋಡೋಕ್ಕೆ ಡ್ರೈವರ್ ಜೊತೆ ಕಳಿಸ್ಕೊಡ್ತಾರೆ ಗಾಡಿ.
ಓಕೆ ಓಕೆ
ಅವಾಗೂ ಡೈಲಿ 250 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ.
ಓಕೆ. ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಇವಾಗ 8 ವರ್ಷ ಲಾರಿ, ಇದು 2 ವರ್ಷ ಕಂಪ್ಲೀಟ್ ಆಯಿತು, 10 ವರ್ಷ ಆಯಿತು.
8 ವರ್ಷ ಲಾರಿ, 10 ವರ್ಷ ಆಯಿತು. VRLಗೆ ಬಂದು ಏನು ಅನಿಸ್ತಾ ಇದೆ ನಿಮಗೆ?
ಕನಸಿತ್ತು VRL bus ಓಡಿಸ್ಬೇಕು, VRL ಬರಬೇಕು.
ಓಕೆ.
ಸೊ ಎಲ್ಲೇ ಹೋದ್ರು ಏನು ಕೆಲಸ ಮಾಡ್ತೀಯ ಅಂತಂದರೆ VRL bus ಓಡಿಸ್ತೀನಿ ಅಂದರೆ ನೋಡೋ ರೀತಿನೇ ಬೇರೆ ಆಗುತ್ತೆ.
ಹೌದು, ಅಂದರೆ ಗೌರ್ಮೆಂಟ್ ಜಾಬ್ ಥರ.
ಸೊ ಇನ್ನೊಂದು ಹಾಂ ಟ್ಯಾಪ್ ಥರ
ನಿಮಗೆ ಮಲ್ಟಿ ಆಕ್ಸೆಲ್ ಎಲ್ಲ ಕೊಡೋದಿಲ್ವಾ?
ಅದು ಸರ್ವಿಸ್ ಮೇಲೆ ನಮಗೂ ಬರ್ತವೆ. ಇನ್ನೊಂದು 2-3 ತಿಂಗಳಾದರೆ ಮುಗೀತು, ನಮಗೂ ಕರೀತಾರೆ, ಟ್ರೈನಿಂಗ್ ಕರೀತಾರೆ, ವರ್ಷದಲ್ಲಿ ಒಂದು 2 ಟೈಮ್ ಕರೀತಾರೆ.
ನಿಮಗೂ ಕೊಡ್ತಾರೆ,
ಸೊ ಇಂಟ್ರೆಸ್ಟ್ ಇದ್ದರೆ ಹೋಗ್ಬೋದು, ಇಲ್ಲ ಅಂದರೆ ಇಲ್ಲ.
ಅವರೇ ಕರೀತಾರೆ.
ಓಲ್ವೋ ಅಂದರೆ ನಾನ್ ಆಕ್ಸಿಡೆಂಟ್ ಹೊಡಿಬೇಕು, ನಾನ್ ಆಕ್ಸಿಡೆಂಟ್ ಇದ್ದರೆ ಮಾತ್ರ ಓಲ್ವೋ.
ನಿಮ್ದು ಆಕ್ಸಿಡೆಂಟ್ ಇದೆಯಾ?
ನಾನು ನಾನ್ ಆಕ್ಸಿಡೆಂಟ್ ಸ್ಟಾರ್ಟ್ ಆಗಿ 3 ತಿಂಗಳಾಯ್ತು ಇವಾಗ.
ಓಕೆ
ನಾವು ಫೋನ್ ಮಾಡ್ತಾರೆ, ಅಂದರೆ ಒಂದು ಇದೇ ತಿಂಗಳು ಬರ್ಬೇಕಂತ ಟೈಮಿಂಗ್ ಇರುತ್ತೆ, ಆ ತಿಂಗಳಲ್ಲಿ ಫೋನ್ ಮಾಡ್ತಾರೆ, ಬರ್ತೀರಾ ಇಂಟ್ರೆಸ್ಟ್ ಇದ್ದರೆ ಬನ್ನಿ ಅಂತ.
ಓಕೆ ಓಕೆ.
ಇಂಟ್ರೆಸ್ಟ್ ಇದ್ದರೆ ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲ.
ನೀವು ಹೋಗ್ತೀರಾ?
ಹಾಂ, ಇದೇ ಆಸೆ ಇದೆ ಅದು, ಬಟ್ VRL ಅಲ್ಲಿ ಓಲ್ವೋ ಓಡಿಸ್ಬೇಕಂತ ಆಸೆ ಇದೆ, ನೋಡೋಣ ಮುಂದೆ.
ಓಕೆ.
ತುಂಬ ಜಾಸ್ತಿ ಲಾಂಗ್ ಓಡುತ್ತೆ, ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಸೊ ಇದಕ್ಕಿಂತ ಜಾಸ್ತಿ ಇದ್ರಾಗ 40,000 ತೊಗೊಂಡ್ರೆ ಅಲ್ಲಿ 60-60 ಸಾವಿರ ತೊಗೊಳ್ಬೋದು.
ಪೇಮೆಂಟು ಜಾಸ್ತಿ ತೊಗೊಳ್ಬೋದು.
ಹಾಂ,
ಅದಕ್ಕೆ ಇದಕ್ಕೆ ಕಿಲೋಮೀಟ್ರಿಗೆ ಜಾಸ್ತಿನಾ?
ಸ್ವಲ್ಪ ಲಾಂಗ್ ಹಾಕ್ತಾರೆ, ಮುಂಬೈ, ಬೆಂಗಳೂರು, ಹೈದರಾಬಾದ್.
ಓಕೆ, ಕರ್ನಾಟಕದಿಂದ.
ಇವು ಕರ್ನಾಟಕದ, ಇವು ಅಂದರೆ ಇವಾಗ ಕರ್ನಾಟಕ ಆಗಿದ್ದಾವೆ, ಮೊದಲೆಲ್ಲ ಇವೆಲ್ಲ ಟಿಪಿನೇ ಇತ್ತು ಮುಂಬೈ. ಸೊ ಓಲ್ವೋ ಆದರೆ ಇದಕ್ಕಿಂತ ಚೆನ್ನಾಗಲ್ಲ ಓಲ್ವೋ. ಸೊ ಟೈಮ್ ಕವರ್ ಮಾಡ್ಬೋದು, ಬೋರ್ ಆಗಲ್ಲ ಗಾಡಿ, ಗೇರ್ ಇಲ್ಲ.
ಓಕೆ ಓಕೆ.
ಇದೇ ಆಸೆ, ನೋಡೋಣ ಮುಂದೆ.
I shift ಎಲ್ಲ ಬರುತ್ತಲ್ಲ, ಅದೇ ಶಿಫ್ಟ್ ಮಾಡ್ಕೊಳ್ತಾ ಹೋಗುತ್ತೆ.
ಹಾಂ, ಆಯ್ತು ಸಿಕ್ತಲ್ಲ. ಸೊ ನೋಡಿ, ಇದೇ ಆಸೆ, ಮುಂದೆ ಹೋಗೋದಾದ್ರೆ ಹೋಗೋದು. ಬಟ್ ಓಡಿಸಿದ್ರೆ ಮಾತ್ರ VRL ಅಲ್ಲೇ ಓಡಿಸೋದು. ಬೇರೆ ಕಂಪ್ನಿ ನಮ್ಗೆ ಸೆಟ್ಟು ಆಗಲ್ಲ, ನಮ್ಗೆ ಇಷ್ಟನೂ ಇಲ್ಲ.
ಬೇರೆ ಕಡೆ ಎಲ್ಲ ನಿಮ್ಗೆ ವೇರಲ್ಲಿ ಸೆಟ್ ಆಗಿಬಿಟ್ಟಿದೆ ಹಾಗೆ.
VRL set. ನಾನು ಅವರು ಒಂದೇ ಸಾರಿ ಕಂಪ್ನಿಲಿ ಬಂದಿದ್ದು.
ನಿಮ್ಮ ಅಟೆಂಡರು.
ಹಾಂ, ಅವರು ನಾವು ಡಬಲ್ ಡ್ರೈವರ್. 2 ವರ್ಷ ಆಯಿತು ಕಂಪ್ನಿಲಿ ಬಂದು, ಇಬ್ಬರು ಜೊತೆನೇ ಡ್ಯೂಟಿ ಮಾಡ್ತಾ ಇದ್ದೀವಿ ನೀವು.
ಓಕೆ.
ಅಂದರೆ ನಿಮಗೆ ಈ VRLಗೆ ಬಂದಿದ್ದೀರಲ್ಲ, ನೀವು ಯಾವ ರೀತಿಯಲ್ಲಿ ಬಂದಿರೋದು
ಕೊಡ್ಬೋದು. ನಾ ಯಾವ ರೀತಿ ಅಂದರೆ ಲೈಸೆನ್ಸ್ ರಿನ್ಯೂವಲ್ ಆಗಬೇಕು ಒಂದು.
ಫಸ್ಟ್ ಬರುವಾಗ?
ಹಾಂ, ಬರೋ ಟೈಮಲ್ಲಿ ಲೈಸೆನ್ಸ್ ರಿನ್ಯೂವಲ್ ಆಗಿ ಒಂದು 5-6 ತಿಂಗಳಾಗಿರಬೇಕು.
ಓಕೆ.
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇರಬೇಕು.
ಓಕೆ.
ಸೊ ಯಾವುದು ಕೇಸ್ ಇರಬಾರ್ದು.
ಓಕೆ.
ಪೊಲೀಸ್ ಇವಾಗ ಏನು KSRTC ಏನು ಡಾಕ್ಯುಮೆಂಟ್ಸ್ ಐತಲ್ಲ, ಸೇಮ್ ಟು ಸೇಮ್ ಎಲ್ಲ VRL same documents.
ಎಲ್ಲ ಇರುತ್ತೆ.
ಒಂದು ಹೆಚ್ಚು ಕಡಿಮೆ ಆದರೂ ತಗೊಳ್ಳಲ್ಲ, ರಿಜೆಕ್ಟ್ ಆಗುತ್ತೆ.
ರಿಜೆಕ್ಟ್ ಆಗುತ್ತೆ. ಏನೆಲ್ಲ ಮಾಡಿ ಬರಬೇಕಾಗತ್ತೆ? ಅಂದರೆ ಎಷ್ಟು ವರ್ಷ ಆದರೂ ಎಕ್ಸ್ಪೀರಿಯನ್ಸ್ ಇರಬೇಕಾಗತ್ತೆ ಡ್ರೈವಿಂಗಲ್ಲಿ?
ಸ್ವಲ್ಪ ಒಂದು 5-6-7 ವರ್ಷ ಸರ್ವಿಸ್ ರಿನ್ಯೂವಲ್ ಅಂತಂದರೆ 5-6-7 ವರ್ಷ ಆಗಿರುತ್ತಲ್ಲ, ಸರ್ವಿಸ್ ಆಗಿರುತ್ತೆ.
ಓಕೆ.
ಸೊ ಆದ್ರೂ ನಮ್ಮ ಕಂಪ್ನಿಲಿ ಒಂದು 2 ತಿಂಗಳು ಟ್ರೈನಿಂಗ್ ಕೊಡ್ತಾರೆ.
ಟ್ರೈನಿಂಗ್ ಕೊಡ್ತಾರೆ.
ಕೊಟ್ಟು ಟ್ರಯಲ್ ತೊಗೊತಾರೆ.
ಓಕೆ.
ನಮ್ಮ ಜಗದೀಶ್ ಗುರುಗಳು ಒಂದಿಬ್ಬರು ಡ್ರೈವರ್ ಓಕೆ ಮಾಡೋರು ಇರ್ತಾರೆ. ಸೊ ಅವರು ಒಂದು 3-4 ಜನ ಇಲ್ಲಿ ಮುಂದ್ಗಡೆ ಕೂತ್ಕೊಂಡು ನಮ್ಮ ಟ್ರಯಲ್ ಚೆಕ್ ಮಾಡ್ತಾರೆ.
ಓಕೆ. ಎಲ್ಲಿ?
ಓವರ್ಟೇಕ್ ಹೇಗೆ ಮಾಡಿ ಅಲ್ಲೇ ಹುಬ್ಳಿಲೇ ಚೆಕ್ ಮಾಡೋದು. ನಮ್ಮ ಮೇನ್ ಬ್ರಾಂಚ್ ಎಲ್ಲ ಹುಬ್ಳಿಲೇ.
ಅಲ್ಲಿ ಟ್ರ್ಯಾಕ್ ಇದೆ,
ಹಾಂ, ಅಲ್ಲೇ ಟ್ರ್ಯಾಕ್ ಅಂತ ಏನಿಲ್ಲ, ಮೇನ್ ರೋಡಲ್ಲೇ ಕರ್ಕೊಂಡು ಹೋಗೋದು.
ಮೇನ್ ರೋಡಲ್ಲೇ.
ಹಾಂ, ನೋಡ್ತಾರೆ, ಚೆಕ್ ಮಾಡ್ತಾರೆ, ಓವರ್ಟೇಕ್ ಹೇಗೆ ಮಾಡ್ತಾನೆ. ಸೊ ಪ್ರತಿ ಸೆಕೆಂಡ್ 2-2 ಸೆಕೆಂಡ್ಗೆ ಒಂದು ಮಿರರ್ ನೋಡ್ತಾ ಇರಬೇಕು. ಓವರ್ಟೇಕ್ ಮಾಡುವಾಗ ಮಿರರ್ ನೋಡ್ತಾ ಇರಬೇಕು.
ಓಕೆ.
ಸೊ ಸಡನ್ಲಿ ಕಟ್ ಹೊಡೆಯೋ ಹಾಗಿಲ್ಲ.
ಓಕೆ.
ಹಾಂ, ಮತ್ತು ಓವರ್ಟೇಕ್ ಮಾಡೋ ಟೈಮಲ್ಲಿ ನೋಡ್ತಾರೆ. ಅವ್ರಿಗೆ ಡ್ರೈವಿಂಗ್ ಓಕೆ ಆದಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ತಂದು 2 ತಿಂಗಳು ಟ್ರೈನಿಂಗ್ ಮಾಡಿ ಆಮೇಲೆ ಅಪಾಯಿಂಟ್ಮೆಂಟ್ ಆದರೆ 2 ತಿಂಗಳಲ್ಲಿ ಒಂದು 15-20 ದಿನ ರೂಟ್ ನೋಡೋಕೆ ಹೋಗುತ್ತೆ.
ಅಪಾಯಿಂಟ್ಮೆಂಟ್ ಆಗೋದು.
ಅಲ್ಲಿ ಸ್ಯಾಲ್ರಿ ಕೊಡ್ತಾರೆ.
ಓಕೆ.
ಸೊ ಎಲ್ಲ ನೋಡಿದಾದ್ಮೇಲೆ ಅಪಾಯಿಂಟ್ಮೆಂಟ್ ಆದಮೇಲೆ ID number ಕೊಡ್ತಾರೆ.
ಓಕೆ.
ID number ಕೊಟ್ಮೇಲೆ ಡ್ಯೂಟಿ ಸ್ಟಾರ್ಟ್.
ಓಕೆ. ನೀವು VRLಗಿನ್ನ ಬರ್ಲಿಕ್ಕಿಂತ ಮೊದಲು ಯಾವ ಬಸ್ ಕಂಪನಿಯಲ್ಲೂ ಡ್ಯೂಟಿ ಮಾಡೇ ಇಲ್ವಾ?
ಎಲ್ಲಿ ಮಾಡಿಲ್ಲ, ನಾನು ಬಂದಿರೋದೇ VRL ಅಲ್ಲಿ.
ಎಲ್ಲಿ ಸ್ಟಾರ್ಟಿಂಗಿಂದ ಬಸ್ಸಿಗೆ ಏನಕ್ಕೆ ಬಂದಿರೋದು ಲಾರಿ ಬಿಟ್ಟು?
ಸ್ಟಾರ್ಟಿಂಗ್ ಬಂದಿರೋದೇ VRL. ಆಸೆ ಇತ್ತು ಬಸ್ ಓಡಿಸ್ಲೇಬೇಕು, ಅದು VRL ಅಲ್ಲೇ ಮಾಡಬೇಕು ಅಂತ.
ಲಾರಿ ಇತ್ತಲ್ವಾ?
ಲಾರಿ ಇತ್ತು ಅಲ್ಲ, ಇದಕ್ಕಿಂತ ಜಾಸ್ತಿ ಪೇಮೆಂಟು. ಸೊ 8 ವರ್ಷ ಲಾರಿ ಓಡಿಸಿದ್ದೀನಿ.
ಆದರೂ ಅದಕ್ಕೆ ಹೋಗಿಲ್ಲ.
ಸೊ ಬೋರ್ ಆಯಿತು.
ಓ, ಬಸ್ಸಿಗೆ ಬರ್ಬೇಕಂತ, ಲಾರಿಲಿ ಹೆವಿ ಆಗತ್ತಂತ.
ಹಾಂ, ಕೆಲಸ ತುಂಬ ಹೆವಿ ಆಗುತ್ತೆ. So Time to time ಸ್ನಾನ ಆಗಲ್ಲ, ಜಳಕ ಆಗಲ್ಲ, ಊಟ ಆಗಲ್ಲ.
okay. ಓಕೆ.
ಸೊ ಬಸ್ಸಲ್ಲಿ ಆಗಿಲ್ಲ, ಟೈಮ್ ಟು ಟೈಮ್ ಊಟ, ಟೈಮ್ ಟು ಟೈಮ್ ಎಲ್ಲ.
ಓಕೆ. ನೀವು ಮನೆಗೆಲ್ಲ ಎಷ್ಟು ದಿನಕ್ಕೆ ಹೋಗ್ತೀರಾ?
ಇವಾಗ ಇನ್ನೂ ಮ್ಯಾರೇಜ್ ಇಲ್ಲ. ನಾನು ಒಂದು ಸಾರಿ ಡ್ಯೂಟಿಗೆ ಬಂದರೆ 4-4 ತಿಂಗಳು ಡ್ಯೂಟಿ ಮಾಡ್ತೀನಿ.
ಓಕೆ. ನೀವು ಮನೆಗೆ ಹೋಗೋದಿಲ್ಲ?
ಹ್ಞೂ, ಇಲ್ಲ, ಹೋಗಿರ್ತೀವಿ ಊರ ಮೇಲೆ ಜಮಖಂಡಿ, ಬಾಗಲಕೋಟೆ ಕಡೆ ಗಾಡಿ ಹಾಕಿದ್ರೆ ಹೋಗಿರ್ತೀವಿ.
ಓಕೆ.
ಹೋಗಿ ಸಂಜೆ ತನಕ ಇದ್ದು ಸ್ನಾನ ಮಾಡಿ ಮತ್ತೆ ಬಂದ್ಬಿಡೋದು.
ಮನೆಯಲ್ಲಿ ಏನು ಹೇಳೋದಿಲ್ವಾ 4 ಮಂತೆಲ್ಲ ಡ್ಯೂಟಿ ಮಾಡ್ತೀರಾ ಅಂತ?
ಏನಿಲ್ಲ, ಇನ್ನೂ ಮದುವೆ ಇಲ್ಲ ಅಂತೆಲ್ಲ ಏನಕ್ಕೆ
ಓಕೆ. ಏನು ಹೇಳೋದಿಲ್ವಾ?
ಇಷ್ಟಪಟ್ಟೆ ಬಂದಿರೋದು VRL.
ಇಷ್ಟಪಟ್ಟೆ. ಮನೆಯವ್ರಿಗೂ ಇಷ್ಟ ಇದೆ
ಹಾಂ, ಸೊ ನಮ್ಮ ತಂದೆ ತಾಯಿ ಮೊದಲು ಲಾರಿ ಓಡಿಸೋಕ್ಕಿಂತ ಮುಂಚೆ ಇದ್ದ ರೆಸ್ಪಾನ್ಸು, ಬಸ್ ಅದು VRL ಬಂದ ಮೇಲೆ ಇರೋ ರೆಸ್ಪಾನ್ಸು ತುಂಬ ವ್ಯತ್ಯಾಸ.
ಗೌರ್ಮೆಂಟ್ ಜಾಬ್ ಥರ.
ಮಾತಾಡೋರು ಚೆನ್ನಾಗಿ ಮಾತಾಡೋರು. ಮೊದಲೇ ಲಾರಿ ಓಡಿಸ್ತಾನೆ, ಬಟ್ VRL bus ಓಡಿಸ್ತಾನೆ, ಸರ್ ಸರ್ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ VRL.
ಓಕೆ. ನಿಮಗೆ ರೆಸ್ಪೆಕ್ಟ್ ಜಾಸ್ತಿ.
ಸೊ ನಂಗೆ ಇಷ್ಟ, ಕನಸಿತ್ತು, ಸೊ ಬಂದಿದೆ.
ಓಕೆ. VRL ಅಲ್ಲಿ ಡ್ರೈವರ್ಸ್ಗಳಿಗೆ ಕಷ್ಟ ಅಂತ ಬಂದರೆ ಏನು ಬರುತ್ತೆ?
ಇಲ್ಲ, ನಮಗೆ ಡ್ರೈವರ್ಸ್ಗಂತೂ ಕಂಪ್ನಿಯಿಂದ ಯಾವುದೇ ಕಷ್ಟ ಇಲ್ಲ.
Okay.
So strict to strict rules, salary ಎಲ್ಲ ಕ್ಲಿಯರು, ಚೆನ್ನಾಗೈತೆ.
ಓಕೆ.
ಹಾಗಂತ 20, 25, 26 ವರ್ಷ ಸರ್ವಿಸ್ ಮಾಡೋ ಡ್ರೈವರ್ಗಳಿದ್ದಾರೆ ನಮ್ಮ ಕಂಪ್ನಿಯಲ್ಲಿ ಸೀನಿಯರ್ ಡ್ರೈವರ್ಗಳೆಲ್ಲ.
ಕಂಪ್ನಿಯಲ್ಲಿ. ಓಕೆ. ನೀವು ರೆಸ್ಟ್ ಎಲ್ಲ ಎಲ್ಲಿ ಮಾಡ್ತೀರಾ?
ರೆಸ್ಟ್ ಎಲ್ಲ ನಮ್ಮದು ಹುಬ್ಳಿ ಹೋದರೆ ಎಲ್ಲ ಡ್ರೈವರ್ ರೆಸ್ಟ್ ರೂಮು, ಫ್ಯಾನು, ಸ್ನಾನ ಮಾಡೋಕ್ಕೆ ಕ್ಯಾಂಟೀನ್ ಎಲ್ಲ ನಮ್ಮ ಕಂಪ್ನಿಯಿಂದಾನೇ ಇರೋದು.
ಓಕೆ.
ಬಟ್ ಈ ಕಡೆ ಇನ್ನೂ ಗೋಕರ್ಣ ಆಗಿಲ್ಲ, ಮುಂದೆ ಆಗ್ಬೋದು.
ಓಕೆ.
ಡ್ರೈವರ್ಸ್ಗೆಲ್ಲ ರೆಸ್ಪಾನ್ಸಿಬಿಲಿಟಿ ಐತೆ, ಪರವಾಗಿಲ್ಲ. ಏನೇ ಆಗಬಾರ್ದು, ಒಂದು ವೇಳೆ ಡ್ರೈವರ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ 24 ಅವರ್ಸಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ತಾರೆ VRL ಅಲ್ಲಿ.
ಚೆನ್ನಾಗಿದೆ.
ಡ್ರೈವರ್ಗೆ ಹೆಚ್ಚು ಕಡಿಮೆ 24 ಅವರ್ಸಲ್ಲಿ.
24 ಅವರ್ಸಿಗೆ ಒಂದು ದಿನ, ಒಂದು ದಿನದಲ್ಲಿ.
ಹಾಂ, ಡ್ರೈವರ್ಗೆ ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ, ಪರವಾಗಿಲ್ಲ.
ಆದರೆ ಡ್ರೈವರ್ಸ್ ಹಾಗೆ ನಡ್ಕೊಳ್ಬೇಕು.
ಹಾಂ, ಅದೇ ಹಾಗಂದಲ್ಲೇ ಎಲ್ಲ ಡ್ರೈವರ್ಸು 20 ವರ್ಷ 4 ವರ್ಷ ದುಡಿದು, ನಾವು 2 ವರ್ಷ ಆದರೂ ನಮ್ಗೆ ತುಂಬ ಜನ ಕರೆದ್ರು, ನಮ್ಮ ಕಂಪ್ನಿಲಿ ಬಾ, ನಮ್ಮ ಕಂಪ್ನಿಲಿ ಬಾ.
ಪ್ರೈವೇಟಲ್ಲಿ.
ಹಾಂ, ಪ್ರೈವೇಟಲ್ಲಿ ಇದಕ್ಕಿಂತ ಸ್ಯಾಲ್ರಿ ಜಾಸ್ತಿ ಕೊಡ್ತೀನಿ ಅಂತ, ಬಟ್ ನಮ್ಗೆ ಸೆಟ್ ಆಗಲ್ಲ.
ಓಕೆ. ಓಕೆ.
ಸೊ ನಮ್ಮ ಕಂಪ್ನಿಲಿ ನಾವು ಒಂದು ಸಾರಿ ಸೆಟ್ ಆಗಿದ್ದು ಚೆನ್ನಾಗೈತೆ.
ಚೆನ್ನಾಗಿದೆ.
ಕಷ್ಟ ಕಾಲದಲ್ಲಿ ಕೈ ಹಿಡಿದ್ರೆ ಅದು VRL. Service ಮುಗಿಯೋವರೆಗೂ VRL ಕೆಲಸ ಮಾಡೋದು.
ಯಾರು ನೀವು?
ಹಾಂ ಹಾಂ ಹಾಂ, ಡ್ರೀಮ್.
ಹಾಗೆ ಅದು ನಿಮ್ಮ ಡ್ರೀಮು.
ಕಷ್ಟ ಅಂತಂದ್ರೆ ಏನಿಲ್ಲ, ಇದೆ ಕಷ್ಟ ಅಂತ VRL ಏನಿಲ್ಲ.
ಅಲ್ಲ, ರೋಡಲ್ಲಿ ಕಷ್ಟ ಅಂತ ಬಂದರೆ?
ಇದೇ ಬ್ರೇಕ್ ಡೌನು, ಟ್ರಾಫಿಕ್ ಅಲ್ಲ, ಕಷ್ಟ ಅಂದರೆ ಬೇರೆ ಏನೈತೆ.
ಅಷ್ಟೇ ಅಷ್ಟೇ.
ಎಲ್ಲ ಟೈಮ್ ಟು ಟೈಮ್ ಊಟ ಆಗುತ್ತೆ, ಎಲ್ಲ ಆಗುತ್ತೆ, ಸ್ಯಾಲ್ರಿ ಆಗುತ್ತೆ, ಯಾವುದು ಟೆನ್ಷನ್ ಇರಲ್ಲ.
Okay. Okay.
So break down ಆದರೂ ಪ್ರಾಬ್ಲಮ್ ಇಲ್ಲ VRL ಅಲ್ಲಿ. ಸೊ ಪ್ರತಿ 60 ಕಿಲೋಮೀಟ್ರಿಗೂ ನಮ್ಮದು ಬ್ರ್ಯಾಂಚ್ ಐತೆ VRL.
Okay.
ಇವಾಗ ಬೆಂಗಳೂರಿಂದ ಹುಬ್ಳಿ ಹೋಗ್ತಾ ಇರ್ತೀನಿ. ಸೊ ಚಿತ್ರದುರ್ಗ ಸೆಂಟ್ರ್ ಆಗಲಿ, ದಾಬಸ್ಪೇಟೆ ಆಗಲಿ, ಎಲ್ಲಾದರೂ ಗಾಡಿ ಬ್ರೇಕ್ ಡೌನ್ ಆದರೆ ಅರ್ಧ ಗಂಟೆಲಿ ಬೇರೆ ಬಸ್ ಕಳಿಸ್ತಾರೆ. ನಮ್ಮ ಗಾಡಿನ ಈ ಪ್ಯಾಸೆಂಜರೆಲ್ಲ ಆ ಗಾಡಿಗೆ ಶಿಫ್ಟ್ ಮಾಡಿ ನಮ್ಮ ಗಾಡಿನ ರೆಡಿ ಮಾಡ್ಕೊಂಡು ನಾವು ಮತ್ತೆ ಹೋಗೋದು.
ಓಕೆ.
ಅರ್ಧ ಗಂಟೆಯಲ್ಲೇ ಕ್ರಾಸಿಂಗ್ ಕೊಡ್ತಾರೆ ಗಾಡಿ. ಅದು Speciality VRL.
Okay.
Late ಮಾಡಲ್ಲ, ಪ್ಯಾಸೆಂಜರ್ಗೆ ಪ್ರಾಬ್ಲಮ್ ಮಾಡಲ್ಲ.
Okay. Passenger time waste ಮಾಡಲ್ಲ, ಟೈಮ್ ವೇಸ್ಟ್ ಮಾಡಲ್ಲ.
ಇಲ್ಲ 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 ಇಲ್ಲ, ಬೇರೆ ಗಾಡಿ ರೆಡಿನೇ ಇರುತ್ತೆ, ಅರ್ಧ ಗಂಟೆಲೇ ಬರುತ್ತೆ.
ಹಾಗೆ. ಹಾಂ.
ಎಲ್ಲೇ ಹೋದ್ರು ನೀವು ಮುಂಬೈ ಹೋಗು, ಬೇಕಾದಲ್ಲಿ ಹೋದ್ರೆ ಅರ್ಧ ಗಂಟೆಲಿ ಗಾಡಿ ಕ್ರಾಸಿಂಗ್.
ಎಲ್ಲೇ ಹೋಗಿ ಹಾಗೆ.
ಹ್ಞೂ, ಬೇಕಾದಲ್ಲಿ ಬ್ರೇಕ್ ಡೌನ್ ಆಗಲಿ.
ಹಾಂ, ಅಂದರೆ ಚೆನ್ನಾಗಿದೆ ಸರ್ವೀಸು.
ಹಾಂ, ಸರ್ವಿಸ್ ಚೆನ್ನಾಗಿದೆ.
ಹಾಂ, ಪ್ಯಾಸೆಂಜರ್ಗೆ ಏನೆಲ್ಲ ಸರ್ವಿಸ್ ಇದೆ ಇದರಿಂದ ನಿಮ್ಮಲ್ಲಿ?
ಸರ್ವಿಸ್ ಅಂದರೆ
ಅಂದರೆ ಬೇರೆ ಎಲ್ಲ ವಾಟರ್ ಬಾಟ್ಲ್ ಎಲ್ಲ ಕೊಡ್ತಾರಲ್ಲ,
AC ಕೊಡ್ತಾರೆ, ಬೆಡ್ಶೀಟ್ ಕೊಡ್ತಾರೆ, ವಾಟರ್ ಕೊಡ್ತಾರೆ.
ಇದು ನಾನ್ AC ಅಲ್ವಾ?
ಬಟ್ ನಾನ್ ACಲಿ ಇಲ್ಲ. ಸೊ ಮುಂದೆ ಬರ್ಬೋದು.
ಫ್ಯೂಚರ್ಲಿ ಬರ್ಬೋದು. ಹ್ಞೂ.
ಚೆನ್ನಾಗೈತೆ. ಮುಂದೆ ಬರೋರ್ಗೂ VRL ಅಲ್ಲಿ ಬರೋ ಡ್ರೈವರ್ಗಳಿಗಾಯ್ತು ಬನ್ನಿ, ಚೆನ್ನಾಗೈತೆ ಕಂಪ್ನಿ,
ಓಕೆ. ಹೊಸದಾಗಿ ಬರೋರಿಗೆ ಏನಂತೀರಾ?
ಒಳ್ಳೇದು. ಪೇಮೆಂಟಲ್ಲಿ ಮೋಸ ಇಲ್ಲ.
ಮೋಸ ಇಲ್ಲ.
1ನೇ ತಾರೀಕು 2ನೇ ತಾರೀಕು ಸ್ಯಾಲ್ರಿ ಜಮಾ, 1 ರೂಪಾಯಿ ಮೋಸ ಇಲ್ಲ. ಸೊ ಗೌರ್ಮೆಂಟ್ ಸಿಸ್ಟಮ್ ಏನೈತೆ ಆ ಥರ ಐತೆ. Diesel bonus, non accident, salary clear, so responsibility, ಇಜ್ಜತ್ತು.
Okay. Okay.
ಯಾವ ಕಂಪ್ನಿಲಿ ಹೇಗಿದೆ ಗೊತ್ತಿಲ್ಲ ಡ್ರೈವರ್ಗಳಿಗೆ. ಬೇರೆ ಕಂಪ್ನಿಲೆಲ್ಲ ಹೇ ಬಾರಲ್ಲೇ ಹೋಗಲಿ. ನಮ್ಮ ಕಂಪ್ನಿಲಿ ಎಂಥ 4-4 ಲಕ್ಷ ಸ್ಯಾಲ್ರಿ ತೊಗೊಳ್ಳೋ ಮ್ಯಾನೇಜರ್ಸ್ ಎಲ್ಲ ಇದ್ದಾರೆ ಸರ್ಗಳು.
ಓಕೆ.
ಅವ್ರು ಎಷ್ಟೇ ಇದ್ರು ಅವರು ದಾದಾರಿ ಬನ್ನಿ ಹೋಗಿ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಬೇಕು.
ರೆಸ್ಪೆಕ್ಟ್ ಕೊಟ್ಟೇ ಮಾತಾಡ್ತಾರೆ.
ಅದು ನಮ್ಮ ಕಂಪ್ನಿ ರೂಲ್ಸೇ.
ಓಕೆ. ಓಕೆ.
ನಮ್ಮ ಸಾಹುಕಾರ ಯಾವತ್ತು ಲಾಭ ಅಂತಂದು ಬಂದ್ರೆ ನಮ್ದು ಲಾಜಿಸ್ಟಿಕ್ ತುಂಬ ದೊಡ್ಡದೈತೆ. 7,000 6,000 ಲಾರಿ ಐತೆ.
ಹೌದು.
ಟ್ರಾವೆಲ್ಸ್ ಲೈನು ಸರ್ವಿಸ್ ಚೆನ್ನಾಗೈತೆ.
ಓಕೆ.
ಪ್ಯಾಸೆಂಜರ್ಗೆಲ್ಲ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತೀವಿ.
ಓಕೆ.
ಒಂದು 10 ನಿಮಿಷ 20 ನಿಮಿಷ ಹೆಚ್ಚು ಕಡಿಮೆ ಆದರೂ ಪ್ಯಾಸೆಂಜರ್ ಜಗಳ ಮಾಡ್ತಿರ್ತಾರೆ. ಆಯಿತು ಸರ್, ಪರವಾಗಿಲ್ಲ, ಬನ್ನಿ.
ಓಕೆ.
10 ಸಾರಿ ವಾಶ್ರೂಮ್ ಬಂದರೂ ಗಾಡಿ ಸೈಡ್ ಹಾಕ್ತೀವಿ. So passenger is customer is god.
Thank you, thank you so much.